ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಕಾಂಗ್ರೆಸ್ ಪಾಳೆಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ಆಗಿಂದಾಗಲೇ ಸದ್ದು ಮಾಡ್ತಾ ಇರುತ್ತೆ. ಸಿಎಂ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿ ಸಿಎಂ ಸ್ಥಾನದ ಮೇಲೆ ಕಣ್ಣಿಟ್ಟಿರುವವರು ಕಸರತ್ತನ್ನ ಮಾಡ್ತಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈ ನಡುವೆ ಮಹತ್ವದ ಬೆಳವಣಿಗೆ ಎಂಬಂತೆ ಬಿಜೆಪಿ ಶಾಸಕ ಮುನಿರತ್ನ ಸಿಎಂ ಸಿದ್ದರಾಮಯ್ಯನವರ ಪರವಾಗಿ ಬ್ಯಾಟ್ ಬೀಸಿದ್ದು, ಸಿದ್ದರಾಮಯ್ಯನವರನ್ನ ಹಾಡಿ ಹೊಗಳಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರನ್ನ ಮುಟ್ಟುವುದು ಅಷ್ಟು ಸುಲಭದ ವಿಷಯವಲ್ಲ, ಮುಟ್ಟಿದ್ರೆ ಕಾಂಗ್ರೆಸ್ಗೆ ಸಂಕಷ್ಟ ತಪ್ಪಿದ್ದಲ್ಲ ಎಂದಿದ್ದಾರೆ ಶಾಸಕ ಮುನಿರತ್ನ. ಇನ್ನು ಸಿದ್ದರಾಮಯ್ಯನವರು ಲೆವೆನ್ ಕೆವಿ ಕರೆಂಟ್ ಅಲ್ಲ, ಅದು six hundred sixty K V current. ಅದನ್ನ ಮುಟ್ಟೋದು ಅಷ್ಟು ಸುಲಭವೇ ಅಲ್ಲ. ಅದನ್ನ ಮುಟ್ಟಿ ಗೆಲ್ತೇನೆ, ಚಲಾವಣೆ ಆಗ್ತೀನಿ ಅಂದುಕೊಂಡ್ರೆ ಅದು ಅವರ ಭ್ರಮೆ ಎಂದಿದ್ದಾರೆ. ಸಿದ್ದರಾಮಯ್ಯ ಕಾಂಗ್ರೆಸ್ನಿಂದ ಹೊರಗಡೆ ಹೋದ್ರೆ ಪರಿಣಾಮ ಏನಾಗುತ್ತೆ ಅನ್ನೋದು ಅವರ ನಾಯಕರಿಗೆ ಗೊತ್ತಿಲ್ಲ. ಅವರ ಜೊತೆ ಐದು ವರ್ಷ ಕೆಲಸ ಮಾಡಿದ್ದೇನೆ, ಅವರ ಒಡನಾಟ ಇಟ್ಕೊಂಡಿದ್ದೇನೆ, ಅವರ ಮನಸ್ಥಿತಿ ಏನು ಅನ್ನುವುದು ಗೊತ್ತಿದೆ, ಅವರ ಶಕ್ತಿಯನ್ನು ಕೂಡ ನಾನು ಕಂಡಿದ್ದೀನಿ ಎಂದಿದ್ದಾರೆ ಮುನಿರತ್ನ. ಮುಂದುವರೆದು ಮಾತನಾಡಿದ ಮುನಿರತ್ನ, ಸಿದ್ದರಾಮಯ್ಯ ಎರಡು ಗಂಟೆಗೆ ಭಾಷಣಕ್ಕೆ ಬರ್ತಾರೆ ಅಂದ್ರೆ ಆರು ಗಂಟೆವರೆಗೆ ಜನ ಕಾಯ್ತಾರೆ. ಅವರ ಒಂದೇ ಒಂದು ಕರೆಗೆ ಹತ್ತು ಲಕ್ಷ ಜನ ಸೇರ್ತಾರೆ. ಅಂತಹ ಶಕ್ತಿ ಇರುವವರು ಕಾಂಗ್ರೆಸ್ನಲ್ಲಿ ಬೇರೆ ಯಾರಿದ್ದಾರೆ ಅಂತ ಹೇಳಿ ಮುನಿರತ್ನ ಪ್ರಶ್ನೆ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ಹೊರತಾಗಿ ಕಾಂಗ್ರೆಸ್ ಪಕ್ಷ ಶೂನ್ಯ. ರಾಜಕಾರಣದಲ್ಲಿ ಯಾವುದೇ ಕ್ಷಣದಲ್ಲಿ ಏನ್ ಬೇಕಾದರೂ ಆಗಬಹುದು. ಮುಡಾ ಹಗರಣವನ್ನ ಸಿಬಿಐ ಕೊಟ್ರೆ ಸಾಕು, ಸಿದ್ದರಾಮಯ್ಯ ಅವರನ್ನ ಸಿಲುಕಿಸಿದ್ರೆ ಸಾಕು ಅಂತ ಕೆಲವರು ಕಾಂಗ್ರೆಸ್ನವರೇ ಕಾಯ್ತಿದ್ದಾರೆ.
ದೆಹಲಿಯ ಮಾಜಿ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಅವರ
ರೀತಿ ಏನಾದರೂ ಸಿದ್ದರಾಮಯ್ಯ ಅರೆಸ್ಟ್ ಆದ್ರೆ ತಾವು ಮುಖ್ಯಮಂತ್ರಿ ಆಗಬಹುದು ಅಂತ ಹೇಳಿ ಕೆಲವರು ಕಾಯ್ತಿದ್ದಾರೆ ಅಂತಾನೂ ಮುನಿರತ್ನ ಸ್ಫೋಟಕ ಬಾಂಬ್ ಸಿಡಿಸಿದ್ದಾರೆ. ಹಾಗೆಯೇ ಸಿದ್ದರಾಮಯ್ಯ ಕಾಂಗ್ರೆಸ್ನಲ್ಲಿದ್ರೆ ನೂರ ಮೂವತ್ತೈದು ಸೀಟು, ಅವರು ಕಾಂಗ್ರೆಸ್ನಿಂದ ಕಾಲೆತ್ತಿಟ್ರೆ ಶೂನ್ಯ. ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ರೆ ಆರೇ ತಿಂಗಳಿಗೆ ಮತ್ತೆ ಎಲೆಕ್ಷನ್ ಬರುತ್ತೆ. ಹಾಗಾಗಿ ನಮ್ಮ ಪಕ್ಷದಲ್ಲಿ ಎಲ್ಲರೂ ಒಗ್ಗಟ್ಟಾಗಬೇಕು. ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸುವಂತಹ ಹುನ್ನಾರ ನಡೀತಿದೆ ಅಂತಾನು ಹೇಳಿದ್ದಾರೆ ಶಾಸಕ ಮುನಿರತ್ನ.